ಪ್ರೀತಿಯ ಬಂಧುಗಳೇ, ನಮಸ್ಕಾರ. ನಾನು ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ, ಯಕ್ಷಗಾನ ಭಾಗವತ ಮಾತಾಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಇದೇ ಬರುವ ಜೂನ್ ಒಂದು ತಾರೀಕು ಆದಿತ್ಯವಾರ ಅಡ್ಯಾರ್ ಗಾರ್ಡನ್ ಮಂಗಳೂರಿನಲ್ಲಿ ಯಕ್ಷಧ್ರುವ ಪಟ್ಲ ಸಂಭ್ರಮ ಹತ್ತನೇ ವರ್ಷದ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಮ್ಮ Yakshadhruva Patla foundation trust registered Mangaluru ಆಯೋಜನೆ ಮಾಡ್ತಾ ಇದೆ. ಕಲಾವಿದರು ಈ ಕಾರ್ಯಕ್ರಮಕ್ಕೆ ಯಾಕೆ ಬರಬೇಕು ಅಂತ ಹೇಳಿದರೆ, ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಕಲಾವಿದರಿಗೆ ಅಗತ್ಯವಾಗಿರುವಂತಹ ವಿಮಾ ಯೋಜನೆಯನ್ನು ನಾವು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಧಾರಣ ಸಂಜೆ ಐದು ಗಂಟೆಯವರೆಗೆ ನಾವು ಆಯೋಜನೆ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಕೆ ಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜಿನಿಂದ ನುರಿತ ವೈದ್ಯರು ಆಗಮಿಸಿ ವೈದ್ಯಕೀಯ ಅಥವಾ ಮೆಡಿಕಲ್ ಚೆಕಪ್ಪನ್ನು ಬೆಳಗ್ಗಿನಿಂದ ಮಧ್ಯಾಹ್ನವರೆಗೆ ಉಚಿತವಾಗಿ ನೀಡುವುದಕ್ಕಿದ್ದಾರೆ. ಇವಿಷ್ಟೇ ಅಲ್ಲದೆ ಯಕ್ಷಗಾನ ಕಲಾವಿದರಿಗೂ ಅವರ ಜೊತೆ ಬರುವಂತಹ ಕಲಾಭಿಮಾನಿಗಳಿಗೂ ಕೂಡ ಬೇರೆ ಬೇರೆ ಯಕ್ಷಗಾನ ಪ್ರಕಾರ ಅಲ್ಲದೆ ಇನ್ನಿತರ ಮನೋರಂಜನಾ ಕಾರ್ಯಕ್ರಮಗಳು ಕೂಡ ನಡೆ ನಡೀಲಿಕ್ಕಿದೆ. ಭರತನಾಟ್ಯ ತಂಡಗಳಿಂದ ಭರತನಾಟ್ಯ ಪ್ರದರ್ಶನ ನಡೀಲಿಕ್ಕಿದೆ. ಅದೇ ರೀತಿ ಇನ್ನೊಂದು ವೇದಿಕೆಯಲ್ಲಿ ಕುಣಿತ ಭಜನಾ ಸ್ಪರ್ಧೆ ಕೂಡ ಆಹ್ವಾನಿತ ತಂಡಗಳಿಂದ ನಡೀಲಿಕ್ಕಿದೆ. ಅದೇ ರೀತಿ ನಮ್ಮ ಪ್ರಮುಖ ವೇದಿಕೆಯಲ್ಲಿ ಆಳ್ವಾ ಶಿಕ್ಷಣ ಸಂಸ್ಥೆಯಿಂದ ಡಾಕ್ಟರ್ ಮೋಹನ್ ಆಳ್ವಾ ಅವರ ನೇತೃತ್ವದಲ್ಲಿ ವಿವಿಧ ಭಾರತೀಯ ಕಲಾ ಪ್ರಾಕಾರಗಳ ಪ್ರದರ್ಶನ, ಅದೇ ರೀತಿ ಛಾಯಾಚಿತ್ರ ಪ್ರದರ್ಶನಗಳಾಗಿರಬಹುದು, ಅದೇ ರೀತಿ ಯಕ್ಷಗಾನವನ್ನು ಆಗಿರ್ಬೋದು, ಈ ರೀತಿ ಪ್ರದರ್ಶನ ಕೂಡ ನಡೀಲಿಕ್ಕಿದೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಯಕ್ಷಧ್ರುವ ಯಕ್ಷ ಶಿಕ್ಷಣದ ಯೋಜನೆಯ ಅಡಿಯಲ್ಲಿ ಬರುವಂತಹ ವಿದ್ಯಾರ್ಥಿಗಳಿಂದ ಯಕ್ಷಗಾನ ಪ್ರದರ್ಶನ ನಡೀಲಿಕ್ಕಿದೆ. ಬೆಳಿಗ್ಗೆ ಉದ್ಘಾಟನಾ ಸಮಾರಂಭ ನಡೀಲಿಕ್ಕಿದೆ ಒಂಬತ್ತುವರೆಯಿಂದ. ಅದೇ ರೀತಿ ಮಾಧ್ಯಾಹ್ನಿಕ ಸಭಾ ಕಾರ್ಯಕ್ರಮ ಒಂದು ಗಂಟೆಗೆ ನಡೀಲಿಕ್ಕಿದೆ. ಸಂಜೆ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಐದುವರೆಗೆ ನಡೀಲಿಕ್ಕಿದೆ. ಎಲ್ಲ ಬಹಳಷ್ಟು ಗಣ್ಯರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇವೆಲ್ಲದರ ಜೊತೆ ಈ ಕಾರ್ಯಕ್ರಮಗಳಲ್ಲಿ ನಾವು ಫೌಂಡೇಶನ್ ವತಿಯಿಂದ ಮಾಡುವಂತಹ ಸೇವಾ ಯೋಜನೆಗಳು, ತುರ್ತು ಚಿಕಿತ್ಸಾ ವೆಚ್ಚವನ್ನು ನೀಡುವುದಾಗಿರ್ಬೋದು, ಅದೇ ರೀತಿ ಗೃಹ ನಿರ್ಮಾಣಕ್ಕಾಗಿ ನೀಡುವ ಧನ ಸಹಾಯ, ಪಟ್ಲ ಯಕ್ಷಾಶ್ರಯ ಯೋಜನೆಯಲ್ಲಿ ನಾವು ನೀಡುವಂತಹ ಯಕ್ಷಾಶ್ರಯ ಫಲಾನುಭವಿಗಳಿಗೆ ನಾವು ನೀಡುವಂತಹ ಧನ ಸಹಾಯ ಆಗಿರ್ಬೋದು, ಅದೇ ರೀತಿ ವಿಮೆ, ಉಚಿತ ವೈದ್ಯಕೀಯ ತಪಾಸಣೆ, ಇವೆಲ್ಲ ಇವೆಲ್ಲವೂ ಕೂಡ ಒಂದೇ ದಿನ ನಾಡಿದ್ದು ಜೂನ್ ಒಂದು ತಾರೀಕಿಗೆ ನಡೀಲಿಕ್ಕಿದೆ. ಸಮಾರೋಪ ಸಮಾರಂಭದ ನಂತರ ಮಹಿಳಾ ಯಕ್ಷಗಾನ ಕೂಡ ನಡೀಲಿಕ್ಕಿದೆ. ಇದರ ಜೊತೆ ವಿಶೇಷ ಆಕರ್ಷಣೆಯಾಗಿ ಕೇಂದ್ರೀಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸೇರಿ ಮಹಿಷವಧೆ ಎನ್ನುವಂತಹ ಯಕ್ಷಗಾನ ಆಖ್ಯಾನವನ್ನು ಆಡಿ ತೋರಿಸಲಿಕ್ಕಿದ್ದೇವೆ. ವಿಶೇಷ ಆಕರ್ಷಣೆ ಯಕ್ಷಧ್ರುವ ಪಟ್ಲ ಭಾಗವತರು, ನನ್ನ ಗುರುಗಳು, ಅವರು ಕೂಡ ಯಕ್ಷಗಾನ ವೇಷವನ್ನು ಆ ದಿನ ನಾಡಿದ್ದು ಮಾಡಲಿಕ್ಕಿದ್ದಾರೆ. ನೀವೆಲ್ಲರೂ ತಪ್ಪದೆ ಅದನ್ನು ನೋಡಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಈ ಎಲ್ಲ ಕಲಾ ಪ್ರಾಕಾರಗಳ ಸಮ್ಮಿಲನದೊಂದಿಗೆ ನಿಮ್ಮೆಲ್ಲರಿಗೂ ಕೂಡ ಬೆಳಿಗ್ಗಿನಿಂದ ರಾತ್ರಿಯವರೆಗೂ ಕೂಡ ಯಾವುದೇ ತೊಂದರೆಯಾಗದಂತೆ ಶುಚಿ ರುಚಿಯಾದಂತಹ ಊಟೋಪಚಾರದ ವ್ಯವಸ್ಥೆ, ಅತಿಥಿ ಸತ್ಕಾರದ ವ್ಯವಸ್ಥೆ ಮಾಡಲು ನಾವೆಲ್ಲರೂ ತಯಾರಿದ್ದೇವೆ. ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಬೇಕು ಅಂತ ಎಲ್ಲ ಕಲಾವಿದರಿಗೂ ಎಲ್ಲ ಕಲಾಭಿಮಾನಿಗಳಿಗೂ ಈ ಮೂಲಕ ಸಪ್ರೇಮವಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ನಮಸ್ಕಾರ.